ನಮಸ್ಕಾರ ಸ್ನೇಹಿತರೆ, ಈ ನಮ್ಮ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಯಮಿತ ಅಡಿಯಲ್ಲಿ ವಿವಿಧ ಸಾಲ ಯೋಜನೆಯಲ್ಲಿ ಒಂದಾದ ಈ ಒಂದು ಯೋಜನೆ ಸ್ನೇಹಿತರೆ, ಸರ್ಕಾರದಿಂದ 1 ಲಕ್ಷ ರೂಪಾಯಿ ವೃತ್ತಿ ಸಾಲ ಯೋಜನೆಯನ್ನು ಬಿಟ್ಟಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಸಬ್ಸಿಡಿ ಆಗಿರುತ್ತದೆ, ಇನ್ನೆಷ್ಟು ಪರ್ಸೆಂಟೇಜ್ ಬ್ಯಾಂಕ್ ಸಾಲವಾಗಿರುತ್ತದೆ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತು ಈ ಒಂದು ಯೋಜನೆಯಿಂದ ಯಾವೆಲ್ಲ ಬಿಸ್ನೆಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ದಾಖಲಾತಿಗಳೇನು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಸರ್ಕಾರದಿಂದ 1 ಲಕ್ಷ ರೂಪಾಯಿ ವೃತ್ತಿ ಸಾಲದಲ್ಲಿ 50% ಸಬ್ಸಿಡಿಯಾಗಿರುತ್ತದೆ, ಇನ್ನು 50% ಬ್ಯಾಂಕ್ ಸಾಲವನ್ನಾಗಿರುತ್ತದೆ. ಮತ್ತು ಇನ್ನೊಂದು ಏನಾಗಿರುತ್ತದೆಪ್ಪ ಅಂದರೆ ಸ್ನೇಹಿತರೆ, ಈ ಒಂದು ಸಾಲ ಯಾವೆಲ್ಲ ಬಿಸ್ನೆಸ್ಗಳಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತ ನೋಡುವುದಾದರೆ, ಈ ಒಂದು ಸಣ್ಣ ಅಂದರೆ ಇವಾಗ ಈ ಒಂದು ಬೇಕರಿ ಶಾಪ್ ಆಗಿರ್ಬೋದು, ಕಿರಾಣಿ ಶಾಪ್ ಆಗಿರ್ಬೋದು, ಜ್ಯೂಸ್ ಶಾಪ್ ಆಗಿರ್ಬೋದು, ಇದೇ ಥರ ಸಣ್ಣ ಪುಟ್ಟ ಬಿಸ್ನೆಸ್ಗಳು ಯಾರೆಲ್ಲ ಸ್ಟಾರ್ಟ್ ಮಾಡಲಿಕ್ಕೆ ಬಯಸುತ್ತೀರಾ ಅವರಿಗೆ ಸರ್ಕಾರ ಕಡೆಯಿಂದ 1 ಲಕ್ಷ ರೂಪಾಯಿ ಸಾಲವನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಸಾಲವನ್ನು ಪಡೆದುಕೊಳ್ಳಬೇಕಾದರೆ ನೋಡಿ ನೋಡಿ, ಏನೆಲ್ಲ ಬಿಸ್ನೆಸ್ಗಳು, ಯಾವೆಲ್ಲ ಬಿಸ್ನೆಸ್ಗಳು ಮಾಡಬಹುದು ಈ ಒಂದು ಸಾಲದಲ್ಲಿ ಅಂದರೆ, ಬೇಕರಿ ಶಾಪ್ ಆಗಿರ್ಬೋದು, ಕಿರಾಣಿ ಶಾಪ್ ಆಗಿರ್ಬೋದು, ಜ್ಯೂಸ್ ಶಾಪ್ ಆಗಿರ್ಬೋದು, ಇದೇ ರೀತಿ ಇನ್ನೂ ಹಲವಾರು ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ಬೋದು. ಮತ್ತು ಈ ಒಂದು ಶಾಪ್ ಅಂದರೆ ಈ ಒಂದು ಸಾಲದಲ್ಲಿ 50% ಸಬ್ಸಿಡಿ ಆಗಿರುತ್ತೆ, ಇನ್ನು ಉಳಿದ 50% ಬ್ಯಾಂಕ್ ಸಾಲವಾಗಿರುತ್ತದೆ. ಮರುಪಾವತಿ ಮಾಡಬೇಕಾಗುತ್ತೆ ಬ್ಯಾಂಕಿಗೆ 50%. ಸ್ನೇಹಿತರೆ, ಈ ಒಂದು ವೃತ್ತಿ ಸಾಲ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ದಾಖಲಾತಿಗಳು caste and income, Aadhaar card, bank passbook, ಸ್ವಯಂ ಘೋಷಣೆ, ಯೋಜನಾ ವರದಿ, ಜಾಮೀನುದಾರರ ಸ್ವಯಂ ಘೋಷಣೆ. ಇಷ್ಟು ದಾಖಲೆಗಳು ಇದ್ದರೆ ಸಾಕು, ಈ ಒಂದು ವೃತ್ತಿ ಸಾಲ ಯೋಜನೆಗೆ, ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ತಾವು ಭೇಟಿ ನೀಡಿ. ನಾವು ನಿಮಗೆ ಈ ಒಂದು ವೃತ್ತಿ ಸಾಲ ಯೋಜನೆಗೆ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.